ಕಾಂಗ್ರೆಸ್ ಹೈಕಮಾಂಡ್ ಕ್ಲಾರಿಟಿ ಕೊಡದೇ ಇರೋದ್ರಿಂದನೇ ಇಷ್ಟೆಲ್ಲ ಸಮಸ್ಯೆ. ಆ ಸಭೆನೇ ಟರ್ನಿಂಗ್ ಪಾಯಿಂಟ್. ಅದಾದ್ಮೇಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಡಿನ್ನರ್ ಮೀಟಿಂಗ್ ಕರೆದಿರೋದು. ನಾನು ಹೇಳಲಿಕ್ಕೆ ಹೊರಟಿರೋದು ಸಿ ಎಂ ಚೇಂಜ್ ಅನ್ನುವಂತಹ ಈ ಆಟವನ್ನ ಆರಂಭಿಸಿದವರು ಯಾರು ಅಂತ. ಇನ್ನು ಸುಮ್ಮನಿದ್ರೆ ಕಷ್ಟ ಅಂತ ಅಖಾಡಕ್ಕಿಳಿದಿದ್ದಾರೆ ಅವರು. ಎಚ್ ಸಿ ಮಹಾದೇವಪ್ಪ ಕಷ್ಟದಲ್ಲಿದ್ದರು. ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಇದೇ ಕಡೆಯ ಅವಕಾಶ ಅಂತ ಅನಿಸಿದೆ. ಯಾರೋ ಶುರು ಮಾಡಿದಂಥ ಆಟ ಮತ್ಯಾರೋ ಮುನ್ನಡೆಸ್ತಾ ಇದ್ದಾರೆ, ಇನ್ಯಾರಿಗೋ ಲಾಭ ಆಗುವಂತ ಸಾಧ್ಯತೆ ಕಾಣಿಸ್ತಾ ಇದೆ. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ದೊಡ್ಡ ಮಟ್ಟದಲ್ಲಿ ಸಂಪುಟದ ಪುನರಚನೆ, ನಾಯಕತ್ವ ಬದಲಾವಣೆ, ಡಿನ್ನರ್ ಮೀಟಿಂಗ್ ಕರೆದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ದಲಿತ ಸಚಿವತ್ರಯರ ಸಭೆ, ದಲಿತ ಸಿಎಂ ಎನ್ನುವಂತಹ ಚರ್ಚೆ, ನವೆಂಬರ್ ಕ್ರಾಂತಿ, ಹೀಗೆ ರಾಜ್ಯ ರಾಜಕಾರಣದಲ್ಲಿ ಸಿಕ್ಕಾಪಟ್ಟೆ ಸಂಚಲನಗಳಾಗ್ತಾ ಇದೆ. ಈ ಸಂಚಲನಕ್ಕೆ ಯಾರು ಕಾರಣ? ಈ ಆಟವನ್ನು ಶುರು ಮಾಡಿದ್ದು ಯಾರು? ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ, ಎ I C C ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರ, ಮುಖ್ಯಮಂತ್ರಿ ಆಗಲೇಬೇಕು ಅಂತ ತಯಾರಿ ನಡೆಸ್ತಿರುವಂತಹ D C M D K Shivakumar ಅವರ, ಅಥವಾ ಕಾಂಗ್ರೆಸ್ ಹೈಕಮಾಂಡ್ ನಾಯಕ ರಾಹುಲ್ ಗಾಂಧಿ ಅವರ, ಬೇರೆ ಯಾರಾದ್ರನ್ನ ಯಾರು? ಈ ಪ್ರಶ್ನೆಗೆ ಉತ್ತರವನ್ನು ಹೇಳ್ತೀನಿ. ಯಾರು ಅಂತ ಹೇಳ್ತೀನಿ ಮತ್ತು ಯಾವ ಕಾರಣಕ್ಕೆ ಅಂತ ಹೇಳ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಕಾಂಗ್ರೆಸ್ ಹೈಕಮಾಂಡ್ ಅತ್ಯಂತ ಬೇಜವಾಬ್ದಾರಿಯಿಂದ ನಡ್ಕೊಳ್ತಾ ಇದೆ ಮುಖ್ಯಮಂತ್ರಿ ಬದಲಾವಣೆ ಅಥವಾ ನಾಯಕತ್ವ ಬದಲಾವಣೆ ವಿಷಯಕ್ಕೆ ಸಂಬಂಧಪಟ್ಟಂತೆ. ಸರ್ಕಾರ ಬಂದಾಗಲೇ ಸ್ಪಷ್ಟಪಡಿಸಬೇಕಾಗಿತ್ತು ಅಥವಾ ಸ್ವಲ್ಪ ದಿನಗಳಾದಮೇಲೆ. ಯಾಕೆಂದರೆ ಕೆಲವೊಮ್ಮೆ ಕೆಲವು ಪೊಲಿಟಿಕಲ್ ಕಂಪಲ್ಷನ್ಸ್ಗಳು ಇರ್ತವೆ, ಆದರೆ ಅದನ್ನೇ ಅಡ್ವಾಂಟೇಜ್ ಆಗಿ ತಗೋಬಾರ್ದು, ಮೈ ಮರಿಬಾರ್ದು. ಆದರೆ ಕಾಂಗ್ರೆಸ್ ಹೈಕಮಾಂಡ್ ಮೈ ಮರ್ತಿದೆ, ರಾಜ್ಯ ಕಾಂಗ್ರೆಸ್ಸನ್ನು ನಿರ್ಲಕ್ಷ್ಯ ಮಾಡ್ತಿದೆ, ಕರ್ನಾಟಕವನ್ನು ನಗಣ್ಯ ಮಾಡ್ತಿದೆ. ಅದರಿಂದಾಗಿ ಪದೇ ಪದೇ ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಚರ್ಚೆ ಆಗ್ತಿದೆ, ನಾಯಕತ್ವದ ಬದಲಾವಣೆ ಬಗ್ಗೆ ಚರ್ಚೆ ಆಗ್ತಿದೆ. ಇದು ಸಹಜವಾಗಿ ಆಡಳಿತದ ಮೇಲೆ ಪರಿಣಾಮ ಬೀರ್ತದೆ. ಆಡಳಿತದ ಮೇಲೆ ಪರಿಣಾಮ ಬೀರ್ತದೆ ಅಂತಂದರೆ ರಾಜ್ಯದ ಜನರ ಮೇಲೆ ಕೂಡ ಪರಿಣಾಮ ಬೀರ್ತಿದೆ. ಅದಕ್ಕೋಸ್ಕರ ನಾನು ಕಾಂಗ್ರೆಸ್ ಹೈಕಮಾಂಡ್ನ ಅತ್ಯಂತ ಬೇಜವಾಬ್ದಾರಿತನದಿಂದ ವರ್ತಿಸ್ತಿದೆ ಅಂತ ಹೇಳಿದ್ದು. ಇದಕ್ಕೆ ನಾ ಕಾ ರಾಜ್ಯದ ಜನ ಕಾಂಗ್ರೆಸ್ಗೆ ಮತ ಹಾಕಿದ್ದು. ಒಟ್ಟಿನಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಕ್ಲಾರಿಟಿ ಕೊಡದೇ ಇರೋದ್ರಿಂದ ಇಷ್ಟೆಲ್ಲ ಸಮಸ್ಯೆ ಆಗ್ತಾ ಇದೆ. ಈಗ ಮತ್ತೆ ನಾಯಕತ್ವ ಬದಲಾವಣೆ ಬಗ್ಗೆ ಚರ್ಚೆ ಆಗ್ತಿದೆ. ಬೇರೆ ಬೇರೆ ವಿಷಯಗಳು ಚರ್ಚೆ ಆಗ್ತಿದ್ವೆ, ಆದರೆ ಬಹಳ ಮುಖ್ಯವಾಗಿ ನಾಯಕತ್ವ ಬದಲಾವಣೆ ಬಗ್ಗೆ ಚರ್ಚೆ ಆಗ್ತಿದೆ.
ಈಗ ಚರ್ಚೆ ಶುರುವಾಗಿದ್ದು ಯಾವಾಗಪ್ಪ ಅಂತಂದರೆ, ಸಚಿವರಾದಂತಹ doctor G Parameshwar, H C Mahadevappa, Satish Jarkiholi ಮೂರು ಜನ ಗುಪ್ತವಾಗಿ ಒಂದು ಸಭೆ ಮಾಡಿದ ನಂತರ. ಈ ಸಭೆನೇ ಟರ್ನಿಂಗ್ ಪಾಯಿಂಟ್. ಇದಾದ್ಮೇಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಡಿನ್ನರ್ ಮೀಟಿಂಗ್ ಅನ್ನ ಕರೆದಿರೋದು. ನೋಡಿ, ಅದೆಷ್ಟೇ ದೊಡ್ಡ ಬೆಳವಣಿಗೆ ಇರಲಿ, ಏನಾದರೂ ಒಂದು ಕಿಕ್ಕಿಂಗ್ ಪಾಯಿಂಟ್ ಅಂತ ಬೇಕಲ್ವಾ? ಎಷ್ಟೇ ಕೋಟಿ ಕೋಟಿ ಸಂಖ್ಯೆಗಳಿರಲಿ, ಶುರು ಆಗೋದು ಒಂದಿಂದ ಝೀರೋ ಇಂದ ತಾನೆ. ಆ ರೀತಿ ಈಗ ಈಗ ಈ ಮುಖ್ಯಮಂತ್ರಿ ಬದಲಾವಣೆಗೆ ಸಂಬಂಧಪಟ್ಟಂತೆ ಅಥವಾ ನಾಯಕತ್ವದ ಬದಲಾವಣೆಗೆ ಸಂಬಂಧಪಟ್ಟಂತೆ, ದಲಿತ ಸಿ ಎಂ ಅನ್ನುವಂಥ ವಿಷಯಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಆಗಲಿ, ಇದಕ್ಕೆ ಆ ಆರಂಭದ ಸ್ಟೇಜ್ ಯಾವುದಪ್ಪ ಅನ್ನೋದನ್ನ ನೋಡೋದಾದ್ರೆ, ನಾನಾಗಲೇ ಹೇಳ್ದಂಗೆ ಈ ದಲಿತ ಸಚಿವರ ಸಭೆ, ನಾನು ಅದನ್ನೇ ಹೇಳಿ ಕೊಟ್ಟಿರೋದು. ಒಟ್ಟಾರೆಯಾಗಿ ಈ ಮುಖ್ಯಮಂತ್ರಿ ಬದಲಾವಣೆ ಅನ್ನುವಂತಹ ಈ ಆಟವನ್ನ ಶುರು ಮಾಡಿದ್ದು ಯಾರು ಗೊತ್ತಾ ಅಂತ. ಅಸಲಿಗೆ ಅದರ ಉದ್ದೇಶ ಬೇರೆ ಇದೆ, ಆದರೆ ಈಗ ಮುಖ್ಯಮಂತ್ರಿ ಅಥವಾ ನಾಯಕತ್ವ ಬದಲಾವಣೆ ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಒಟ್ಟಿನಲ್ಲಿ ಈ ಆಟ ಶುರು ಮಾಡಿದವ್ರು ಯಾರಪ್ಪ ಅಂದ್ರೆ ಅದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅಲ್ಲ, ಎ I C C ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಲ್ಲ, ಎ I C ಸಿಯ ನಾಯಕ ಆದಂಥ ರಾಹುಲ್ ಗಾಂಧಿ ಅವರು ಅಲ್ಲ, ಅಥವಾ ಮುಖ್ಯಮಂತ್ರಿ ಹುದ್ದೆಯ ಕನಸು ಕಾಣ್ತಿರುವಂಥ ಡಿ ಕೆ ಶಿವಕುಮಾರ್ ಅವರು ಅಲ್ಲ. ಅವರು ಯಾರಪ್ಪ ಅಂದ್ರೆ ಸಚಿವ ಸತೀಶ್ ಜಾರಕಿಹೊಳಿ. ಅವ್ರು ಯಾಕೆ ಈ ಆಟವನ್ನ ಶುರು ಮಾಡಿದ್ರು ಅಂತಂದ್ರೆ, ನಾನಾಗ್ಲೇ ಹೇಳ್ದಂಗೆ ದಲಿತ ಸಚಿವರ ಸಭೆಯನ್ನ ಕರೆದಿದ್ದು ಸತೀಶ್ ಜಾರಕಿಹೊಳಿ ಅವರು. ಯಾಕಪ್ಪ ಅಂದ್ರೆ ಇದು ನಿಮ್ಗೆ ಆಶ್ಚರ್ಯ ಅಂತ ಅನ್ನಿಸ್ಬೋದು. ಎಲ್ಲಿಯ ನಾಯಕತ್ವ ಬದಲಾವಣೆ, ಎಲ್ಲಿಯ ದಲಿತ ಸಿ ಎಂ, ಎಲ್ಲಿಯ ಸತೀಶ್ ಜಾರಕಿಹೊಳಿ ಅಂತ ಅನ್ನಿಸ್ಬೋದು. ಆದ್ರೆ ಇದಕ್ಕೊಂದು ಸಣ್ಣ ಹಿನ್ನೆಲೆ ಇದೆ. ಇದಕ್ಕೊಂದು ಸಣ್ಣ ಹಿನ್ನೆಲೆ ಇದೆ. ಇತ್ತೀಚೆಗೆ ಬೆಳಗಾವಿ ಸಹಕಾರ ಬ್ಯಾಂಕ್ನಲ್ಲಿ ಸತೀಶ್ ಜಾರಕಿಹೊಳಿ ಬಣದ ಎಲ್ಲರೂ ಸೋತ್ರು. ಅದರಲ್ಲಿ ಡಿ ಕೆ ಶಿವಕುಮಾರ್ ಅವರ ಕೈವಾಡ ಇದೆ ಅನ್ನುವಂಥ ಚರ್ಚೆ ನಡೀತಾ ಇದೆ. ಚರ್ಚೆ ನಡೀತಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಸತೀಶ್ ಜಾರಕಿಹೊಳಿ ಅವರಿಗೆ ಅಂಥದ್ದೊಂದು ಅನುಮಾನ ಇದೆ. ಹಿಂದೆ ಕೂಡ ಡಿ ಕೆ ಶಿವಕುಮಾರ್ ಅವರು ಬೆಳಗಾವಿ ವಿಷಯದಲ್ಲಿ ಹಸ್ತಕ್ಷೇಪವನ್ನು ಮಾಡ್ತಾ ಇದ್ರು, ಈಗಲೂ ಮಾಡಿದ್ದಾರೆ. ಇದನ್ನ ಹೀಗೆ ಬಿಟ್ಟರೆ ಇನ್ನು ಮುಂದಕ್ಕೆ ಕಷ್ಟ ಅಂತೇಳಿ ಸತೀಶ್ ಜಾರಕಿಹೊಳಿ ಅಲರ್ಟ್ ಆಗಿದ್ದಾರೆ ಮತ್ತು ಅಖಾಡಕ್ಕೆ ಇಳಿದಿದ್ದಾರೆ ಅಂತೇಳಿ ಗೊತ್ತಾಗ್ತಿದೆ. ಸೊ ಸತೀಶ್ ಜಾರಕಿಹೊಳಿ ಅವರು ಹಾಗೆ ಅಖಾಡಕ್ಕೆ ಇಳಿದಿದ್ದರ ಪರಿಣಾಮನೇ ದಲಿತ ಸಚಿವರ ಸಭೆ ನಡೆದಿದ್ದು, ಅವರನ್ನೇ ಕಂಡಕ್ಟ್ ಮಾಡಿದ್ದು ಅಥವಾ ಕೋಆರ್ಡಿನೇಟ್ ಮಾಡಿದ್ದು. ಯಾರ್ಯಾರನ್ನ? ಎಸ್ ಸಿ ಮಹಾದೇವಪ್ಪರನ್ನ ಮತ್ತು ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ.
ಡಾಕ್ಟರ್ ಎಸ್ ಸಿ ಮಹದೇವಪ್ಪ ಕೂಡ ಅಪಾಯದಲ್ಲಿದ್ದರು. ಅಂದರೆ ಮುಂದಿನ ಸಚಿವ ಸಂಪುಟದ ಪುನರಚನೆ ಸಂದರ್ಭದಲ್ಲಿ ಮಹದೇವಪ್ಪ ಅವರನ್ನು ಕೈ ಬಿಡ್ಬೋದು ಅನ್ನುವಂಥ ಚರ್ಚೆ ನಡೀತಾ ಇತ್ತು. ಮತ್ತೆ ಇತ್ತೀಚೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಸಚಿವ ಮಹದೇವಪ್ಪ ನಡುವೆ ಅಷ್ಟಕ್ಕಷ್ಟೇ ಅನ್ನೋ ರೀತಿಯಲ್ಲಿ ಚರ್ಚೆಗಳು ನಡೀತಾ ಇದ್ವು. ಅದರಿಂದಾಗಿ ಸತೀಶ್ ಜಾರಕಿಹೊಳಿ ಸಭೆ ಕರೆದಾಗ ಆಬ್ವಿಯಸ್ಲಿ ಅವ್ರು ಕಂದು ಬಂದರು. ಇನ್ನೊಂದು ಕಡೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇದು ನನ್ನ ಕಡೆಯ ಅವಕಾಶ, ಈಗಲಾದ್ರೂ ಮುಖ್ಯಮಂತ್ರಿ ಆಗಬೇಕು ಅಂತ ಕಾಯ್ತಿದ್ದಾರೆ. ಅದರಿಂದಾಗಿ ಅವರು ಕೂಡ ಕೈ ಜೋಡಿಸಿದ್ರು. ಇದೆಲ್ಲದರ ಪರಿಣಾಮ ಮುಖ್ಯಮಂತ್ರಿ ಸಿದ್ದರಾಮಯ್ಯವರ ರೊಟ್ಟಿ ಜಾರಿ ತುಪ್ಪಕ್ಕೆ ಬೀಳ್ತು. ಯಾಕೆಂದ್ರೆ ಇದು ಈ ಸಭೆಯೆಲ್ಲ ಆದ್ಮೇಲೆ ಅವ್ರು ಹೋಗಿ ಸಿದ್ದರಾಮಯ್ಯ ಅವ್ರಿಗೆ ಹೇಳಿದ್ರು, ಅವರು ಇವರೆಲ್ಲ ಬೇರೆನೋ ಸ್ಟ್ರಾಟಜಿ ಮಾಡ್ತಾರೆ, ನನ್ನ ಪರವಾಗಿ ಒತ್ತಡ ಇರ್ತಾರೆ, ಹೈಕಮಾಂಡ್ ಮೇಲೆ ಸಂಪುಟ ಪುನರಚನೆ ಆಗ್ಲಿಕ್ಕಾಗ್ಲಿ ಅಥವಾ ನಾಯಕತ್ವ ಬದಲಾವಣೆ ಆಗಬಾರ್ದು ಅಂತಾಗ್ಲಿ ಒತ್ತಡ ಇರ್ತಾರೆ ಅಂದ್ರೆ ಅವ್ರು ಯಾಕೆ ಸುಮ್ಮನೆ ಗೋ ಅಹೆಡ್ ಅಂದ್ರು, ಜೊತೆಗೆ ಡಿನ್ನರ್ ಮೀಟಿಂಗ್ ಅನ್ನ ಕರೆದ್ರು. ಈಗ ಸಂಪುಟದ ಪುನರಚನೆ ಬಗ್ಗೆ ಚರ್ಚೆ ಆಗ್ತಿದೆ, ನಾಯಕತ್ವದ ಬದಲಾವಣೆ ಬಗ್ಗೆ ಚರ್ಚೆ ಆಗ್ತಿದೆ, ಒಂದ್ ಸೆಕೆಂಡ್ ಸಿದ್ದರಾಮಯ್ಯ ಅವರು ಮುಂದುವರಿಲಿ ಅನ್ನೋದು ಕೂಡ ಚರ್ಚೆ ಆಗ್ತಿದೆ. ಒಟ್ಟಿನಲ್ಲಿ ಈಗ ಆಟ ಬೇರೆ ಸ್ವರೂಪವನ್ನ ಪಡ್ಕೊಂಡಿದೆ. ಈಗ ಹೇಳಿ, ಈ ಆಟವನ್ನ ಆರಂಭಿಸಿದ್ದು ಯಾರು ಅಂತ. ಯಾರೋ ಆಟ ಆರಂಭಿಸಿದ್ರು, ಮತ್ತಾರೋ ಮುನ್ನಡೆಸ್ತಿದ್ದಾರೆ, ಇನ್ಯಾರಿಗೋ ಲಾಭ ಆಗತ್ತೆ, ಆ ರೀತಿಯ ಲಕ್ಷಣಗಳು ಕಾಣಿಸ್ತಾ ಇದೆ. ಇದು ಒಟ್ಟಾರೆಯಾಗಿ ಈಗೇನು ದೊಡ್ಡ ಸಂಚಲನ ನಡೀತಿಯಲ್ಲ ಅದರ ಅಪ್ಡೇಟ್. ವೀಕ್ಷಕರೇ, ಇನ್ನಷ್ಟು ಅಪ್ಡೇಟನ್ನು ನಿಮ್ಮ ಮುಂದೆ ಇಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ Bookanakere Diary ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.